ಇಲ್ಲಿ ಶಕ್ತಿ ಇದೆ ದೇವರು ನಾವು ಅನ್ಕೊಂಡಿದ್ದನ್ನ ನೆರವೇರಿಸ್ತಾರೆ ಅಂತ ನಾನು ತುಂಬಾ ನಂಬ್ತೀನಿ ಅಪರದ ಬಗ್ಗೆ ಅಭಿವೃದ್ಧಿ ಆಗಬೇಕು ಅಂತ ನಾವು ಅನ್ಕೊಂಡ್ ಬಂದಿದ್ವಿ ಅದೇ ರೀತಿ ಹಾಕ್ತಾ ಇದೆ ಮುಂದಕ್ಕೂ ಹಾಕ್ಲಿ ಅಂತ ನಮ್ಮ ನಿಮ್ಮ ವಿಡಿಯೋ ಸುಮಾರು ಹಾಕಿದ್ದೀರಾ ನೀವು ಫೇಸ್ಬುಕ್ ಅಲ್ಲಿ ಸೊ ಎಲ್ಲರೂ ಪಾಸಿಟಿವ್ ಆಗಿ ಹೇಳಿದ್ದಾರೆ ಸರ್ ಪಾಸಿಟಿವ್ ಅನ್ಸುತ್ತೆ ಸರ್ ಒಂದು ಇನ್ಕ್ಯೂಷನ್ ಅಂತ ಇರತ್ತಲ್ಲ ಆಗುತ್ತೆ ಇಲ್ಲಿ ಏನು ತೊಂದರೆ ಇಲ್ಲ ಅನ್ಕೊಂಡಿದೆಲ್ಲ ಆಗತ್ತೆ ಅನ್ನೋ ನಂಬಿಕೆ ಇದೆ ಸರ್ ನಿಮ್ಮ ನಂಬಿಕೆಗೆ ಇಲ್ಲಿ ಮೋಸವಿಲ್ಲ ರೀತಿಯಲ್ಲಿ ನಂಬಿ ಮೋಸ ಹೋಗಿದ್ರೆ ಇಷ್ಟಪಟ್ಟವರು ನಿಮ್ಮಂತೆ ಆಗಲು ಡಿವೋರ್ಸ್ ಪ್ರಾಬ್ಲಮ್ ಮದುವೆ ಆರೋಗ್ಯ ಸಂತಾನ ಮಾಟ ಮಂತ್ರ ನಿವಾರಣೆ ಸ್ಟಡೀಸ್ ಅಲ್ಲೆಲ್ಲ ಸ್ವಲ್ಪ ವೀಕ್ ಇದ್ರು ಅದ್ರಲ್ಲೆಲ್ಲ ಇಂಪ್ರೂವ್ಮೆಂಟ್ಸ್ ಆಗಿದೆ ಮತ್ತೆ ಹೆಲ್ತ್ ಇಶ್ಯೂಸ್ ಆಗಿದೆ ನಿಮ್ಮ ಜೀವನದ ಯಾವುದೇ ಗುಪ್ತ ಕಠಿಣ ಸಮಸ್ಯೆಗಳಿಗೆ ಮೂರು ಸಾವಿರಾರು ಕುಟುಂಬಗಳಿಗೆ ಪರಿಹಾರವನ್ನ ಮಾಡಿಕೊಟ್ಟಿದ್ದಾರೆ ಗುರುಗಳಿಗೆ ಎಂದೇ ಕರೆ ಮಾಡಿ